ನಮಸ್ಕಾರ ಸ್ನೇಹಿತರೆ, ಸಮಗ್ರ ಅಭಿವೃದ್ಧಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಪಿ ಎಂ ವಿಶ್ವಕರ್ಮ ಯೋಜನೆಗೆ ಯಾರೆಲ್ಲ ಅರ್ಜಿ ಸಲ್ಲಿಸಿದ್ದೀರಾ? ಈ ಅರ್ಜಿಯಂತೂ ಸಲ್ಲಿಸಿದ್ದೀರಾ? ಈ ಅರ್ಜಿನ ಅಪ್ರೂವಲ್ ಮಾಡುವುದು ಹೇಗೆ, ಅದರ ಸ್ವಲ್ಪ ಮಾಹಿತಿಯನ್ನು ನಮಗೆ ತಿಳಿಸಿಕೊಡೋಕ್ಕೆ ಬಂದಿದ್ದೇನೆ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಾವು ಮಾಡುವ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಮೂಲಕವಾಗಿ ಬರುತ್ತದೆ. ಸ್ನೇಹಿತರೆ, ಪಿ ಎಂ ವಿಶ್ವಕರ್ಮ ಯೋಜನೆ ಕರ್ನಾಟಕದಲ್ಲಿ ತುಂಬ ಸದ್ದು ಮಾಡುತ್ತಿರುವ ಯೋಜನೆ. ಯಾಕೆ ಅಂತ ಇದ್ದೀರಾ ಸ್ನೇಹಿತರೆ? ಪಿ ಎಂ ವಿಶ್ವಕರ್ಮ ಯೋಜನೆಯು ಸೆಪ್ಟೆಂಬರ್ ಹದಿನೇಳನೇ ತಾರೀಕಿನಂದು ನಮ್ಮ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿಯವರು ಜಾರಿಗೊಳಿಸಿದರು. ಇಲ್ಲಿಯವರೆಗೆ ಒಟ್ಟಾರೆ ನಲವತ್ತಾರು ಲಕ್ಷದ ಅರವತ್ತೇಳು ಸಾವಿರದ ಒಂಬೈನೂರ ಮೂವತ್ತೊಂದು ಅರ್ಜಿಗಳು ಸಲ್ಲಿಕೆಯಾಗಿವೆ ಈ ಒಂದು ವಿಶ್ವಕರ್ಮ ಯೋಜನೆಗೆ. ಎಷ್ಟೋಪ ಅಂದರೆ ನಲವತ್ತಾರು ಲಕ್ಷದ ಅರವತ್ತೇಳು ಸಾವಿರದ ಒಂಬೈನೂರ ಮೂವತ್ತೊಂದು ಅರ್ಜಿಗಳು ಈಗಾಗಲೇ ಸಲ್ಲಿಸಿದ್ದಾರೆ. ಈ ಅರ್ಜಿ ಸಲ್ಲಿಸಿದ ಮೇಲೆ ಏನು ಮಾಡಬೇಕು? ಈ ಅರ್ಜಿಯು ಅಪ್ರೂವಲ್ ಆಗುವುದು ಹೇಗೆ? ಯಾರು ಅಪ್ರೂವಲ್ ಮಾಡ್ತಾರೆ? ಈ ಒಂದು ಅರ್ಜಿಯು ಮೂರು ಥರದಲ್ಲಿ ವೆರಿಫಿಕೇಷನ್ ಆಗುತ್ತದೆ. ಮೊದಲನೆಯ ಹಂತ, ನಿಮ್ಮ ಗ್ರಾಮ ಪಂಚಾಯಿತಿ ಏನು ಅರ್ಜಿ ಸಲ್ಲಿಸಿದಿರಲ್ಲ, ನಿಮ್ಮ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಅಧ್ಯಕ್ಷರಾದವರು ಈ ಒಂದು ಮೊದಲನೇ ಹಂತದ ವೆರಿಫಿಕೇಷನ್ ಅವರೇ ಮಾಡ್ತಾರೆ. ಯಾವ ರೀತಿ ಮಾಡ್ತಾರಪ್ಪ ಅಂದರೆ, ಈಗೊಂದು ನೀವೊಂದು ಯಾವುದೇ ಕೆಲಸಕ್ಕೆ ಅರ್ಜಿಯನ್ನು ಸಲ್ಲಿಸಿರ್ತೀರ, ಟೇಲರಿಂಗ್ ಕೆಲಸಕ್ಕೆ ಅರ್ಜಿಯನ್ನು ಸಲ್ಲಿಸಿದ್ದೀರ, ಅಲ್ಲೇನು ಮಾಡ್ತಾರಪ್ಪ ಅಂದರೆ ನಿಮಗೆ ಟೇಲರಿಂಗ್ ಬರುತ್ತೋ ಅಥವಾ ಬರಲ್ವಾ? ಹಿಂಗಂದಮೇಲೆ ಇಲ್ಲ ನಂಗೆ ಟೇಲರಿಂಗ್ ಬರಲ್ಲ, ನಂಗೆ ಲೋನ್ ಕೊಡಲ್ಲ ಅನ್ಕೋಬೇಡಿ. ಟೇಲರಿಂಗ್ ಬಂದರೆ ನಿಮಗೆ ಟ್ರೈನಿಂಗ್ ಇರಲ್ಲ, ಟೇಲರಿಂಗ್ ಬರಲಿಲ್ಲ ಅಂದರೆ ಟ್ರೈನಿಂಗ್ ಇರುತ್ತದೆ. ಒಟ್ಟಾರೆ ನಿಮಗೆ ಲೋನ್ ಸಿಗುತ್ತದೆ. ಹಾಗಾಗಿ ಮೊದಲನೇ ಹಂತದ ವೆರಿಫಿಕೇಷನ್ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮಾಡ್ತಾರೆ. ಯಾಕೆ ಮಾಡ್ತಾರಪ್ಪ ಅಂದರೆ ಅವರು ಕೂಡ ಈ ಒಂದು ಯೋಜನೆಯಲ್ಲಿ ಅಧ್ಯಕ್ಷರು ನೋಂದಣಿ ಮಾಡಿಸಿ ಮಾಡಿಸಿರ್ತಾರೆ. ನಿಮಗಿಂತ ಮುಂಚೆವಾಗಿ ಮೊದಲನೇ ಹಂತದಲ್ಲೇ ನೋಂದಣಿ ಮಾಡಿಸಿರ್ತಾರೆ. ಅವರಿಗೆ ಪ್ರಥಮ ಹಂತದ ವೆರಿಫಿಕೇಷನ್ ಸೌಲಭ್ಯವು ಕೇಂದ್ರ ಸರ್ಕಾರ ಕೊಟ್ಟಿದೆ. ಹಾಗಾಗಿ ಅವರು ಮೊದಲನೇ ಹಂತದ ವೆರಿಫಿಕೇಷನ್ ಅವ್ರು ಮಾಡ್ತಾರೆ. ಎರಡನೇ ಹಂತದ ವೆರಿಫಿಕೇಷನ್ ಎಲ್ಲಾಗುತ್ತೆಪ್ಪ ಅಂದರೆ ಜಿಲ್ಲಾ ಮಟ್ಟದಲ್ಲಿ ಆಗುತ್ತದೆ. ಇಲ್ಲಿವರೆಗೂ ಒಟ್ಟಾರೆ ಹಾಕಿರೋದು ನಲವತ್ತಾರು ಲಕ್ಷ ಅರವತ್ತೇಳು ಸಾವಿರದ ಒಂಬೈನೂರ ಮೂವತ್ತೊಂದು ಅರ್ಜಿಗಳು. ಈಗಾಗಲೇ ಗ್ರಾಮ ಪಂಚಾಯಿತಿಯಲ್ಲಿ ಏಳು ಲಕ್ಷದ ನಲವತ್ತೊಂದು ಸಾವಿರದ ಏಳ್ನೂರ ಮೂವತ್ತೊಂಬತ್ತು ಅರ್ಜಿಗಳು ವೆರಿಫಿಕೇಷನ್ ಆಗಿದೆ. ಇದಾದ ನಂತರ ಈಗ ಜಿಲ್ಲಾ ಮಟ್ಟ, ಈ ಜಿಲ್ಲಾ ಮಟ್ಟದಲ್ಲಿ ಒಂದು ಕಮಿಟಿನೇ ಮಾಡಿರ್ತಾರೆ, ಡಿಸ್ಟಿಕ್ ಇಂಪ್ಲಿಮೆಂಟೇಷನ್ ಕಮಿಟಿ ಅಂತೇಳಿ. ಆ ಕಮಿಟಿಯವರು ಈ ಒಂದು ಅರ್ಜಿನ ವೆರಿಫಿಕೇಷನ್ ಮಾಡಬೇಕಾಗುತ್ತದೆ. ಈಗಾಗಲೇ ಮೂರು ಲಕ್ಷದ ಎಂಟು ಸಾವಿರದ ನಾಲ್ಕುನೂರ ನಲವತ್ತೊಂಬತ್ತು ಅರ್ಜಿಗಳನ್ನು ಅವರು ವೆರಿಫಿಕೇಷನ್ ಮಾಡಿದ್ದಾರೆ. ಅದಾದ ನಂತರ ಹೋಗೋದು ಸ್ಟೇಜ್ ಮೂರು, ಮೂರನೇ ಹಂತದ ವೆರಿಫಿಕೇಷನ್. ಇದು ರಾಜ್ಯ ಮಟ್ಟದಲ್ಲಾಗುತ್ತದೆ. ಅಲ್ಲಿ ಅಲ್ಲಿಯೂ ಕೂಡ ಒಂದು ಸ್ಕ್ರೀನಿಂಗ್ ಕಮಿಟಿ ಅಂತ ಒಂದು ಕಮಿಟಿ ಮಾಡಿರ್ತಾರೆ. ಆ ಕಮಿಟಿಯವರು ಮೂರನೇ ವೆರಿಫಿಕೇಷನ್ ಮಾಡುತ್ತಾರೆ. ಇಲ್ಲಿವರೆಗೂ ಒಂದು ಲಕ್ಷದ ಮೂವತ್ತೆಂಟು ಸಾವಿರದ ಒಂದು ನೂರ ಒಂದು ಅರ್ಜಿಗಳು ವೆರಿಫಿಕೇಷನ್ ಆಗಿ ಆಗಿರುತ್ತದೆ. ಎಲ್ಲಿಯಪ್ಪ ಅಂದರೆ ಮೂರನೇ ಹಂತ ರಾಜ್ಯ ಮಟ್ಟದಲ್ಲಿ. ಇದಾದ ಬಳಿಕ ನಾಲ್ಕನೇ ಹಂತದಲ್ಲಿ ಬರುವಂಥ ನಂಬರ್ಸ್ ಏನಿದೆಯಲ್ಲ, ಇದು ಸಕ್ಸಸ್ಫುಲ್ ವೆರಿಫಿಕೇಷನ್ ಆದಂಥ ನಂಬರ್ಸ್. ಅದು ಒಟ್ಟಾರೆ ಒಂದು ಲಕ್ಷದ ಇಪ್ಪತ್ತು ನಾಲ್ಕು ಸಾವಿರದ ಏಳ್ನೂರ ಮೂವತ್ತೈದು ಜನ ಈಗಾಗಲೇ ಸಕ್ಸಸ್ಫುಲ್ ಆಗಿ ಈ ಒಂದು ಅರ್ಜಿಯಲ್ಲಿ, ಈ ಒಂದು ಯೋಜನೆಯಲ್ಲಿ ಸಕ್ಸಸ್ಫುಲ್ ಆಗಿ ವೆರಿಫಿಕೇಷನ್ ಆಗಿರುತ್ತದೆ. ಇದು ಏನು ಒಂದು ಲಕ್ಷ ಇಪ್ಪತ್ನಾಲ್ಕು ಸಾವಿರದ ಏಳ್ನೂರ ಮೂವತ್ತೈದು ಜನ ಇದ್ದಾರೆ. ಇನ್ನು ಇವರಿಗೆ ನೆಕ್ಸ್ಟ್ ಮುಂದಿನ ಹಂತದ ಏನೂ ಪ್ರಾರಂಭ ಆಗಿಲ್ಲ. ಯಾವ ರೀತಿ ಆಗುತ್ತದೆಯಪ್ಪ ಅಂದರೆ ನಿಮಗೆ ಮೆಸೇಜ್ ಬರುತ್ತದೆ. ಒಂದು ಡೇ, ಈಗ ಇದೊಂದು ಅಪ್ಲಿಕೇಶನ್ ಮುಗಿದ ಮೇಲೆ ಒಂದು ಡೇಟ್ ಫಿಕ್ಸ್ ಮಾಡ್ತಾರೆ ಟ್ರೈನಿಂಗ್ ಸಲುವಾಗಿ. ಅಂಥ ಒಂದು ಸಮಯದಲ್ಲಿ ನಿಮಗೆ ಎಸ್ ಎಮ್ ಎಸ್ ಮುಖಾಂತರ ಅಥವಾ ಕಾಲ್ ಮುಖಾಂತರ ಇನ್ಫಾರ್ಮೇಷನ್ ಮಾಡ್ತಾರೆ. ಇಂಥ ಒಂದು ಡೇಟಿಗೆ ನೀವು ಇಂಥ ಒಂದು ಸೆಂಟ್ರಿಗೆ ಹೋಗಿ ತರಬೇತಿಯನ್ನು ಪಡೆಯಬೇಕು ಅಂತ. ಇನ್ನೂ ಕೂಡ ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಬೇಕು. ಕೊನೆಯ ದಿನಕ್ಕೆ ಇನ್ನೂ ನಿಗದಿಪಡಿಸಿಲ್ಲ. ಇನ್ನೂ ಯಾರೆಲ್ಲ ಈ ಒಂದು ಅರ್ಜಿನ ಸಲ್ಲಿಸಿಲ್ಲ, ಕೂಡಲೇ ನಿಮ್ಮ ಸಮೀಪದ ಜನಸೇವಾ ಕೇಂದ್ರಕ್ಕೆ ಹೋಗಿ ಅಥವಾ ನಮ್ಮ ಆಳಂದ್ ಚೆಕ್ ಪೋಸ್ಟ್ ಹತ್ತಿರ ಇರುವ ಸಮಗ್ರ ಅಭಿವೃದ್ಧಿ ಜನಸೇವಾ ಕೇಂದ್ರಕ್ಕೆ ಬಂದು ಅರ್ಜಿ ಸಲ್ಲಿಸಬಹುದು. ಇನ್ನಷ್ಟು ಮಾಹಿತಿಗಾಗಿ ಮುಂದಿನ ವಿಡಿಯೋದಲ್ಲಿ, ಇನ್ನಷ್ಟು ಮಾಹಿತಿ ಬಂದ ಮೇಲೆ ಮುಂದಿನ ವಿಡಿಯೋದಲ್ಲಿ ಅದರ ಬಗ್ಗೆ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. ಧನ್ಯವಾದಗಳು.